ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಇವತ್ತಿನ ಈ ಸಭೆಗೆ ಆಗಮಿಸತಕ್ಕಂಥ ನಮ್ಮ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ತಾಲೂಕಾ ಅಧ್ಯಕ್ಷರುಗಳನ್ನ ಆ, ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸಿ, ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನ ತುಂಬ ಹೃದಯದಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಸ್ವಲ್ಪ ಮುಂದೆ ಹೋಗೋಣ, ಮುಂದೆ ಹೋಗೋಣ ಜರ. ಲೈಟಿಂಗ್ ಎಲ್ಲ ಪೂರ್ತಿ.
ಜಾತ್ಯತೀತ ಜನತಾದಳ ಮಾಡಿದಂಥ ಸಾಹಸ, ಮಾಡಿದಂಥ ರೈತರ ಪರವಾಗಿ ಮಾಡಿದಂಥ ಕೆಲಸಗಳನ್ನು ಮುಂದಿಟ್ಟುಕೊಂಡು ನಮ್ಮ ಪಕ್ಷ ಮತ್ತೆ ಸದೃಢವಾಗಿ ನಾವು ಗಟ್ಟಿ ಬೇರನ್ನು ಮಾಡೋಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯ ನಾಯಕರು ನಮ್ಮ ಜಿಲ್ಲೆಗೆ ಭೇಟಿ ಕೊಡುವುದರಿಂದ ತಮ್ಮ ಮುಖಾಂತರ ಈ ಜನತೆಗೆ, ಈ ನಾಡಿನ ಜನತೆಗೆ ಮತ್ತೆ ಜನತಾದಳ ಕುಮಾರಣ್ಣವರ ಅವಶ್ಯಕತೆ ಇದೆ ಈ ರಾಜ್ಯಕ್ಕೆ ಅನ್ನುವಂಥ ಭಾವನೆ ಎಲ್ಲರ ಹತ್ರ ಬಂದಿರೋದ್ರಿಂದ ನಮ್ಮ ಪಕ್ಷಕ್ಕೆ ನಾವು ಪುನಃ ಗಟ್ಟಿ ಬೇರು ಮಾಡೋಕ್ಕೋಸ್ಕರ ನಾವು ಇವತ್ತು ಸದಸ್ಯತ್ವ ಅಭಿಯಾನ ನೋಂದಣಿ ದಿನಾಂಕ ಆರರಂದು ನಾವು ಇಪ್ಪತ್ತಾರರಂದು ಗುರುವಾರ ನಾವು ಚಾಲನೆ ಕೊಡ್ತೀವಿ. ಅದಕ್ಕೆ ನಮ್ಮ ಈಗ ಜನತಾ ಬಿ ಜೆ ಪಿ ಹಾಗೂ ನಮ್ಮ ಜೆ ಡಿ ಎಸ್ ಎರಡು ಒಂದು ಸಮ್ಮಿಶ್ರ ಆಗಿರೋದ್ರಿಂದ ಈ ರಾಜ್ಯಕ್ಕೆ ಮತ್ತೊಂದು ತುಂಬ ಬಲ ಆಗಿದೆ. ಈಗ ಕಾಂಗ್ರೆಸ್ಸಿನ ಎಲ್ಲ ಹೊಲಸ ಈ ಒಂದು ರಾಜಕಾರಣ, ಎಲ್ಲ ಒಂದು ಕರಪ್ಷನ್ನು ಇವತ್ತು ಸಿದ್ದರಾಮಯ್ಯನವರು ಇವತ್ತು ಇದೀಗ ಅವ್ರದ್ದು ರಾಜ್ಯಪಾಲರನ್ನು ಕೂಡ ಎತ್ತಿಡಿದಂತಾಗಿದೆ, ತಮ್ಮೆಲ್ಲರ ಗಮನಕ್ಕಿದೆ. ಅದಕ್ಕೆ ಈ ಸರ್ಕಾರ ಇನ್ನು ಬಹಳ ದಿನ ಉಳಿಯುವುದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ಜನತಾದಳ ಬಿ ಜೆ ಪಿ ಎರಡು ಸಮ್ಮಿಶ್ರದಲ್ಲಿ ಸರ್ಕಾರ ಆಗುವುದರಲ್ಲಿ ಸಂಶಯ ಇಲ್ಲ. ಅದಕ್ಕೆ ನಾವು ನಾಳೆಯಿಂದ ನಮ್ಮ ಪಕ್ಷವನ್ನು ಸದೃಢಗೊಳಿಸುವಾಗಿ ನಮ್ಮೆಲ್ಲ ಜಿಲ್ಲೆಯ ನಾಯಕರು, ರಾಜ್ಯ ನಾಯಕರು ನನ್ನ ಒಳಗೊಂಡು ಎಲ್ಲರೂ ಸೇರಿ ನಾವು ಪಕ್ಷ ಕಟ್ಟಲಿಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ಬಿಜಾಪುರ ಜಿಲ್ಲೆ ಜನತಾದಳದ ಇದು ಯಾವಾಗಲೂ ತವರು ಮನೆ ಇತ್ತು. ಅದಕ್ಕೆ ಮತ್ತೆ ನಾವು ಪುನಃ ಈ ಜನತಾದಳ ಇಲ್ಲಿ ನಾವು ಗಟ್ಟಿ ಬೇರು ಊರಿಗೋಸ್ಕರ ಇವತ್ತು ತಮ್ಮೆಲ್ಲರನ್ನ ನಾವು ಆಹ್ವಾನ ಮಾಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ಪಕ್ಷಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ನಾನು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಸಿ, ಈಗ ನಾಳೆಯಿಂದ, ನಾಳೆ ಗುರುವಾರ ಗುರುವಾರ ಮುಂಜಾನೆ ಹತ್ತುವರೆ ಹನ್ನೊಂದು ಗಂಟೆಗೆ ತಮ್ಮನ್ನು ಕೂಡ ನಾವು ಮತ್ತೆ ಆಹ್ವಾನಿಸಿದ್ದೀವಿ. ಅದಕ್ಕೆ ಈ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣವರ ಸರ್ಕಾರ ಆಗೋದ್ರಲ್ಲಿ ಸಂಶಯ ಇಲ್ಲ. ತಮ್ಮೆಲ್ಲರ ಸಹಕಾರ ಇರಲಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪ್ರತಿಯೊಬ್ಬ ರೈತರು ಇರ್ಬೋದು, ಮಹಿಳೆಯರು ಇರ್ಬೋದು, ಅಂಗವಿಕಲರು ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಇವತ್ತು ದೀನ ದಲಿತರು ಇರ್ಬೋದು, ಎಲ್ಲ ಸಮಾಜದ ವರ್ಗದವ್ರನ್ನ ಇವತ್ತು ಕಾಂಗ್ರೆಸ್ ಮೂಲ್ಗುಂಪಿ ಮಾಡಿದೆ. ಅದಕ್ಕೆ ನಮ್ಮ ಸರ್ಕಾರ ಬಂದಾಗ ಯಾವತ್ತೂ ಹಿಂಗಾಗಿಲ್ಲ. ಐದು ಗ್ಯಾರಂಟಿ ಕೊಟ್ಟು ಒಂದು ಗ್ಯಾರಂಟಿನೂ ಸರಿಯಾಗಿ ನಡೀತಾ ಇಲ್ಲ. ಅದಕ್ಕೆ ನಾವು ಇವತ್ತು ಪಕ್ಷವನ್ನು ನಾವು ಸದೃಢ ಮಾಡೋಕ್ಕೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮವನ್ನು
ಒಂದು ಒಂದು ಸ್ಟಾಪ್ ಸರ್. ಒಂದು ಸ್ವಲ್ಪ ಒಂದು ಸ್ವಲ್ಪ ನಿಂದ್ರಿ.
ಅದಕ್ಕೆ ಈ ನಮ್ಮ ರಾಜುಗೌಡರನ್ನು ಕೂಡ ನಾವು ಶಾಸಕರಾದಂಥ ಏಕೈಕ ಶಾಸಕ ರಾಜುಗೌಡರು ಕೂಡ ಆಹ್ವಾನಿಸಿದ್ವಿ. ಅದಕ್ಕೋಸ್ಕರ ನಾವು ಇವತ್ತ ನಮ್ಮ ಜಿಲ್ಲೆಯಲ್ಲಿ ನಾವು ಪಕ್ಷವನ್ನು ಸದೃಢಗೊಳಿಸೋಸ್ಕರ ಇವತ್ತ ಜಾತ್ಯತೀತ ಜನತಾದಳದ ಸಮಸ್ತ ನಾಯಕರ ಒಳಗೊಂಡು ನಾವು ಇವತ್ತು ಕಾರ್ಯಕ್ರಮವನ್ನು ಚಾಲನೆ ಕೊಡುವುದಕ್ಕೋಸ್ಕರ ತಮ್ಮಲ್ಲಿ ನಾವು ಆಹ್ವಾನ ಕೊಟ್ಟು ಎಲ್ಲ ಈ ಜಿಲ್ಲೆಯ ಜನತೆಗೆ ಈ ಕಾರ್ಯಕ್ರಮದ ಒಂದು ಸುದ್ದಿಗೋಷ್ಠಿ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ನಮ್ಮನ್ನು ಆಹ್ವಾನ ಮಾಡಿದ್ದೀವಿ ಅಂತೇಳಿ ನಾನು.
ಈಗ ಕಾರ್ಯಕ್ರಮದ ರೂಪುರೇಷೆ ಏನು ಅನ್ನೋದು ಗೊತ್ತಾಗ್ಲಿಲ್ಲ ಸರ್.
ಕಾರ್ಯಕ್ರಮದ ರೂಪುರೇಷೆ ನೋಡ್ರಿ, ಸದಸ್ಯತ್ವ ನೋಂದಣಿ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷ ಸಂಘಟನೆಗೊಳ್ಳಬೇಕಾಗಿದೆ. ಯಾಕಂದ್ರೆ ನಾವು ಇಲ್ಲಿವರೆಗೆ ನಾವು ಇಲೆಕ್ಷನ್ ಆದ್ಮೇಲೆ, ಚುನಾವಣೆ ಆದ್ಮೇಲೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆದ್ಮೇಲೆ ಪಕ್ಷ ನಾವು ಹಿನ್ನಡೆ ಆಗಿದೆ ಅಂತ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಒಮ್ಮೆ ಸ್ವಲ್ಪ ಕುಗ್ಗಿತ್ತು. ಅದಕ್ಕೆ ಮತ್ತೆ ನಾವು ಈಗ ಸೆಂಟ್ರಲಲ್ಲಿ ಇವತ್ತು ನಮ್ಮ ಕುಮಾರಣ್ಣವರು ಮಂತ್ರಿ ಆಗಿದ್ದಾರೆ. ಮತ್ತೆ ನಾವು ಇವತ್ತು ಪಕ್ಷ ನೆಲ ಬಿಟ್ಟು ಇದ್ದಂಥ ಇವತ್ತು ನಾವು ತಿಮಿಂಗಲ ಎದ್ದಂಗೆ ಮತ್ತೆ ಎದ್ದಿದ್ದೀವಿ. ಪಕ್ಷದ ಹುಮ್ಮೇಸಿದೆ, ಮತ್ತು ಅದಕ್ಕೆ ನಾವು ಗಟ್ಟಿಗೊಳಿಸ್ಬೇಕಾಗಿದೆ. ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಗಟ್ಟಿಗೊಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅದೇ ಯಾವ ರೀತಿ ಹೋಗ್ತೀರಿ ಅಂದರೆ, ಈಗ ಪ್ರಾಥಮಿಕ ಹಂತದಲ್ಲಿ ಈಗ ನೀವು ಸದಸ್ಯತ್ವ ಅಭಿಯಾನ ಮಾಡ್ಕೊಳ್ತಾ ಇದ್ದೀರಲ್ಲ, ಯಾವ ರೀತಿ ಸದಸ್ಯತ್ವ ಅಭಿಯಾನ ಹಳ್ಳಿ ಹಳ್ಳಿಗೆ ತಿರುಗ್ತಿರೋ ಅಥವಾ ಸಿಟಿಯಲ್ಲಿ ಒಂದೇ ಕಡೆ ನಡೀತದೋ, ಏನದು procedure?
ಇಲ್ಲ, ನಮ್ಮ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿ ಬೂತ್ ಮಟ್ಟದಲ್ಲಿ ಮನೆ ಮನೆ ಹೋಗಿ ಸದಸ್ಯತ್ವ ನೋಂದಣಿ ಮಾಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
What is the procedure?
ಅದರಲ್ಲಿ ಎರಡು ಮಾತಿಲ್ಲ. ಸಿಟಿಯಲ್ಲಿ ಅಂತ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ಬೂತ್ ಮಟ್ಟದಲ್ಲಿ ಕೂಡ ನಾವು ಇವತ್ತು ನಮ್ಮ ತಾಲೂಕಾ ಅಧ್ಯಕ್ಷರುಗಳು ಮತ್ತು ತಾಲೂಕಾ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ಆ ಕ್ಷೇತ್ರದ ನಾಯಕರು ಹಾಗೂ ನಾ ಜಿಲ್ಲಾ ಅಧ್ಯಕ್ಷ ಎಲ್ಲರ ಒಟ್ಟುಗೂಡಿ ಮನೆ ಮನೆಗೆ ಹೋಗಿ ನಾವು ಇವತ್ತು ಸದಸ್ಯತ್ವ ನೋಂದಣಿ ಮಾಡ್ತೇವೆ.
ಅಂದ್ರೆ ಅಂದಾಜು ಎಷ್ಟು ನಿರೀಕ್ಷೆ ಇದೆ ಸರ್ ನಿಮ್ಮ ಪಕ್ಷಕ್ಕೆ? ಜನ ಸೇರ್ತಾರೆ ಅಥವಾ ಹೊಸ ಸದಸ್ಯರು ಎಷ್ಟು ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ?
ನಮ್ಮ ಪಕ್ಷಕ್ಕೆ ನೋಡ್ರಿ, ಪ್ರತಿ ಒಂದು ಮತಕ್ಷೇತ್ರ, ಒಂದೊಂದು ಮತಕ್ಷೇತ್ರಕ್ಕೆ ಈಗಾಗಲೇ ದೇವರಹಿಪ್ಪರಗಿ ಮತಕ್ಷೇತ್ರ ನಮ್ಮ ಶಾಸಕರೇ ಇದ್ದಾರೆ. ಅದರಲ್ಲಿ ಏನು ಸದಸ್ಯತ್ವ ನಮ್ಮದೇ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಇವತ್ತು ನಾವು ಅಲ್ಲಿ ಇದ್ದೀವಿ. ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ಪಕ್ಷದ ಬಗ್ಗೆ ತಾವೇನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಆಮೇಲೆ ಬಾಗೇವಾಡಿ ಮತಕ್ಷೇತ್ರದಲ್ಲಿ ತಾವು ನೋಡಿದ್ದೀರಿ, ಈಗಾಗಲೇ ನಮ್ಮದು ಎರಡನೇ ಸ್ಥಾನದಲ್ಲಿ ನಾವು ಅಲ್ಲಿ ಸೋತಿದ್ದೀವಿ. ಇವತ್ತು ದೇವರಹಿಪ್ಪರಗಿ ಅಂತೂ ಶಾಸಕರಿದ್ದೀವಿ, ಇಂಡಿಯಲ್ಲಿನೂ ನಾವು ಎರಡನೇ ಸ್ಥಾನದಲ್ಲಿ ಸೋತಿದ್ದೀವಿ. ಮತ್ತಿನ್ನು ನಾಲ್ಕನೇ ಮತಕ್ಷೇತ್ರ ನಾವು ಲೀಡಿನಲ್ಲೇ ಇದ್ದೀವಿ. ಈಗ ನಾಲ್ಕು ಮತಕ್ಷೇತ್ರಗಳು ನಮ್ಮ ಈಗಾಗಲೇ ಒಂದು ನಿಚ್ಚಳ ಬಹುಮತ ಇರೋದ್ರಿಂದ ಸದಸ್ಯತ್ವ ಮಾಡೋದು ನಮ್ಗೆ ಭಾಳ ಈಸಿ ಆಗುತ್ತೆ. ಇನ್ನೇನು ಸ್ವಲ್ಪ ಬಬಲೇಶ್ವರ, ಸಿಂದಗಿ, ಮುದ್ದೇಬಿಹಾಳ ಸಿಟಿ ಇಲ್ಲಿ ನಾವು ಈಗ ಅದನ್ನೇ ಪಕ್ಷ ಗಟ್ಟಿಗೊಳಿಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರಲ್ಲ, ಎಲ್ಲೆಲ್ಲಿ ತಿರುಗ್ತಾರೆ, ಏನು ಅವ್ರ ಅವ್ರದ್ದೇನು ಕಾರ್ಯಕ್ರಮದ ಒಂದು ಅಜೆಂಡಾ ಏನಿದೆ, ಅವರು ಏನು ಮಾರ್ಗದರ್ಶನ ಹೇಳಿದ್ದಾರೆ ನಿಮಗೆ?
ಹಾಂ, ನಿಖಿಲ್ ಕುಮಾರಣ್ಣವ್ರು ನೋಡ್ರಿ, ಅವರು ಈಗ ಕುಮಾರಣ್ಣವರ ಒಂದು ನೇತೃತ್ವದಲ್ಲಿ, ಯಾಕಂದರೆ ಅವರು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ರಾಜ್ಯ ಸುತ್ತಲೂ ನಿಖಿಲ್ ಕುಮಾರಣ್ಣವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ ಅವರು ಯುವಕರದರ ಈ ಇಡೀ ರಾಜ್ಯದಂತ ತಿರುಗಿದಂಥ ನಾಡ ಮಿಡಿತವ್ರ ಹತ್ರ ಇದೆ. ಎಲ್ಲ ಜಿಲ್ಲೆಯಲ್ಲಿ ನಮ್ದು ಏನೇನಿದೆ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವರು ಪುನಃ ಈಗ ಪಕ್ಷ ಸಂಘಟನೆಗೋಸ್ಕರ ಮುಂದಿನ ನಾಯಕತ್ವ ಅವ್ರಿಗೆ ಹೊರಸೋಗೋಸ್ಕರ ಇವತ್ತು ನಿಖಿಲ್ ಕುಮಾರಣ್ಣವ್ರನ್ನ ಜವಾಬ್ದಾರಿ ಕೊಟ್ಟು ನಮ್ಮ ನಾಯಕರು ದೇವೇಗೌಡ ಸಾಹೇಬರು ಕುಮಾರಣ್ಣವರು ಜವಾಬ್ದಾರಿ ಕೊಟ್ಟಿದ್ದಾರೆ.
ಒಟ್ಟಾರೆ ಅಂದರೆ ಈಗ ಜೆ ಡಿ ಎಸ್ಸು ಮತ್ತೆ ರೀಬೂಸ್ಟ್ ಆಗ್ತಾ ಇದೆ ಅನ್ರಿ, ಅದು ಒಂಥರ ಎಲ್ಲ ಕಡೆ, ಬರೀ ಈ ಜಿಲ್ಲೆನ ಬೇರೆ ಎಲ್ಲ ರಾಜ್ಯದಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಹೌದು. ಎಲ್ಲ ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸುತ್ತಾಗ್ತಾ ಇದ್ದಾರೆ. ನಾಳೆ ನಾವು ಬರುವ ಇಪ್ಪತ್ತಾರನೇ ತಾರೀಕಿನ ದಿವಸ ಬಿಜಾಪುರ, ನೆಕ್ಸ್ಟ್ ಬಾಗಲಕೋಟೆ, ಎರಡು ಜಿಲ್ಲೆಯಲ್ಲಿ ಸದಸ್ಯತ್ವ ನೋಂದಣಿ ಚಾಲನೆ ಕೊಟ್ಟು ಪ್ರತಿ ವಾರದಲ್ಲಿ ಎರಡು ಜಿಲ್ಲೆ ಸುತ್ತಾಗ್ತಾ ಇದ್ದಾರೆ. ಆಮೇಲೆ ಮುಂದೆ ನಮ್ಮ ಶಾಸಕರು ಇಲ್ಲಿ ನಮ್ಮ ನಾಯಕರು ಕುಂತಂತೆ ಎಲ್ಲ ನಾಯಕರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ನಾವು ಸುತ್ತಾಕ್ತೀವಿ. ಪಕ್ಷವನ್ನು ಗಟ್ಟಿ ಬೇರು ಗಟ್ಟಿ ಮಾಡೋಕ್ಕೋಸ್ಕರ ಇದು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ಆಮೇಲೆ ವಿಜಯಪುರ ನಗರ ಶಾಸಕರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮುಂದಿನ ಮುಖ್ಯಮಂತ್ರಿ ಈಶ್ವರಪ್ಪನವರ ಮಾ ಆಗ್ತಾರೆ ಅಂತಕ್ಕಂಥ ವಿಚಾರವನ್ನು ಅವರು ಹೇಳಿದ್ದಾರೆ. ಅದು ನಿಮ್ಮ ಪಕ್ಷಕ್ಕೆ ಏನು ಅನಿಸುತ್ತೆ ಸರ್? ಅಂದರೆ ಮೈತ್ರಿ ಆಗ್ತದಂತ ನೀವು ಇವಾಗ ಮುಂದೆ ಮುಂದಿನ ಮೈತ್ರಿ ಸರ್ಕಾರ ಕೂರ್ತದೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ನೀವು ವ್ಯಕ್ತಪಡಿಸಿದಿರಿ.
ಹೌದು,
ಅವರು ಹೇಳ್ತಾರೆ ಮುಂದಿನ ಮುಖ್ಯಮಂತ್ರಿ ಈಶ್ವರಪ್ಪ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಏನಿದು ಗೊಂದಲ ಅಂತ?
ಗೊಂದಲ ಏನಿಲ್ರಿ. ಒಂದ್ ಇದರಲ್ಲಿ ಗೊಂದಲ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ ಹೊರತು ಅವರೇನು ಎಲ್ಲರೂ ಕೇಳಿ ಯಾರು ಹೇಳಿಲ್ಲ. ಇವತ್ತು ನಾಳೆ ಯತ್ನಾಳ್ ಮುಖ್ಯಮಂತ್ರಿ ಆಗ್ಬಾರ್ದಂತ ಏನೈತ್ರಿ? ಆಗ್ಬಾರ್ದಂತ ಏನಿಲ್ಲಲ್ರಿ. ಯತ್ನಾಳ್ ಮುಖ್ಯಮಂತ್ರಿ ಆಗ್ಬೋದು, ನಾವು ಹೇಳ್ತೀವಿ ನಾಳೆ ಇನ್ನೊಬ್ರು ಮುಖ್ಯಮಂತ್ರಿ ಆಗ್ಲಿ, ಅವ್ರವ್ರ ಅಭಿಪ್ರಾಯ, ನಾಯಕರ ಅಭಿಪ್ರಾಯ. ಆದರೆ ಈ ರಾಜ್ಯದಲ್ಲಿ ಕುಮಾರಣ್ಣವರು ಕೊಟ್ಟಂತ ಕಾರ್ಯಕ್ರಮಗಳು ಯಾವ ಮುಖ್ಯಮಂತ್ರಿಗಳು ಕೊಟ್ಟಿಲ್ಲ. ಇವತ್ತು ಮೇಲೆ ಇವತ್ತು ಮೋದಿ ಸಾಹೇಬ್ರು, ಅಮಿತ್ ಶಾ ಸಾಹೇಬ್ರ ತನೂ ಕುಮಾರಣ್ಣನೇ ಈ ರಾಜ್ಯಕ್ಕೆ ಸೂಕ್ತ ಅನ್ನುವಂಥ ಸಾಕಷ್ಟು ಸಲ ವ್ಯಕ್ತಪಡಿಸಿದ್ದಾರೆ. ಅದು ತಮ್ಮ ಮುಖಾಂತರ ತಮಗೂ ಗೊತ್ತಿದ್ದಂಥ ವಿಚಾರ ಐತಿ. ಅದಕ್ಕೆ ಇವತ್ತು ಒಂಬತ್ತನೇ ಇವತ್ತು ಅವರು ಕೇಂದ್ರದಲ್ಲಿ ಉನ್ನತ ಸ್ಥಾನ ಕೊಟ್ಟಿದ್ದಾರೆ ಕುಮಾರಣ್ಣವ್ರಿಗೆ. ಅವರು ಕೃಷಿ ಬೇಡಿದ್ರು ಆ್ಯಕ್ಚುಲಿ ಅಂಥವ್ರು ಇವತ್ತಿಲ್ಲ, ನೀವು ಇಲ್ಲಿ ಇದು ಆಗಲಿ ಇಂಡಸ್ಟ್ರಿನೇ ಮಾಡ್ಬೇಕಂತ ಇವತ್ತು ಎದಕ್ಕೆ ಕೊಟ್ಟಿದ್ದಾರೆ? ಕುಮಾರಣ್ಣವರು ಒಂದು ನಾಯಕತ್ವ ಈ ರಾಜ್ಯಕ್ಕೆ ಪುನಃ ಬೇಕು ಅನ್ನುವಂಥದ್ದು ಅಲ್ಲಿ ಬಿ ಜೆ ಪಿ ನಾಯಕರಿಗೆ ಗೊತ್ತೈತಿ, ನಮ್ಮ ನಾಯಕರಂತೂ ಸರಿನೇ ಸರಿ.
Right sir.
ಶಾಸಕ
ಮೊಬೈಲ್
ಮತ್ತೆ.
ಏ ಇವ್ರ ಓ ನಿಂಗನಗೌಡ್ರು, ಅದು ಮೈಕ್ ಒಂದು ಅಲ್ಲಿ ಮುಂದೆ ಇಡ್ರಿ. ಹಾಂ, ಅಲ್ಲಿಲ್ಲ, ಅಲ್ಲೇ
ಶಾಸಕ ಸ್ವಲ್ಪ ಮುಂದೆ ಬರ್ರಿ.
ಸರ್, ಸ್ವಲ್ಪ ಮುಂದೆ ಬರ್ರಿ.
ಶಾಸಕರು ಚೂರು ಮುಂದೆ ಬಂದರೆ ಚೆನ್ನಾಗಿ.
ಸ್ವಲ್ಪ ಮುಂದೆ ಬರ್ರಿ, ಮೈಕ್ ದೂರ ಆಗ್ತಾವ್ರಿ.
ನಾಳೆ ನಡೆಯಲಿರುವ ಇಪ್ಪತ್ತಾರನೇ ತಾರೀಕಿನ ಇತ್ತು ಚಾಲನೆ ಕೊಡಲು ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದಂಥ ಕೊಪ್ಪಳದ ಚಂದ್ರಶೇಖರ್ ಅವರು, ಅದೇ ರೀತಿ ನಮ್ಮ ಪಾರ್ಟಿಯ ಫ್ಲೋರ್ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶಾಸಕರಾದಂಥ ಸುರೇಶ್ ಬಾಬು ಅವರು, ಅದೇ ರೀತಿ ಎಮ್ ಎಲ್ ಸಿ ಆದಂಥ ಟಿ ಎಸ್ ಶ್ರವಣ್ ಅವರು ಹಾಗೂ ಎಲ್ಲರೂ ಸೇರಿ ನಮ್ಮ ಜಿಲ್ಲೆಗೆ ಇಪ್ಪತ್ತಾರನೇ ತಾರೀಕೆಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಪ್ರತಿ ಜಿಲ್ಲೆಗೆ ಅವರು ಫಸ್ಟ್ ಚಾಲನೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಚಾಲನೆ ಕೊಟ್ಟ ಮೇಲೆ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಜಿಲ್ಲೆಯ ಎಲ್ಲ ನಾಯಕರು ಸೇರಿಕೊಂಡು ನಾವೊಂದು ಚಾಲನೆ ಕೊಡುವ ಮುಖಾಂತರ ಮೊದಲು ಪ್ರಥಮದಲ್ಲಿ ಬೂತ್ಗಳನ್ನು ಗಟ್ಟಿ ಮಾಡಬೇಕು, ಬೂತ್ ಸಮಿತಿಗಳನ್ನು ರಚನೆ ಮಾಡಬೇಕು, ಬೂತ್ ಸಮಿತಿ ಜೊತೆನೇ ಸದಸ್ಯತ್ವವನ್ನು ಚಾಲನೆ ಕೊಡಬೇಕು, ಸದಸ್ಯತ್ವ ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು. ಯಾಕಂದ್ರೆ ಈಗ ಬರುವಂಥ ಸ್ವಲ್ಪ ದಿನದಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ನಾವು ಅದನ್ನು ಫೇಸ್ ಮಾಡಬೇಕಾಗ್ಯದ. ಅದಕ್ಕೆ ಅದು ಕಾರ್ಯಕರ್ತರ ಚುನಾವಣೆ ಇರೋದ್ರಿಂದ ನಾವು ಬೂತನ್ನ ಗಟ್ಟಿ ಮಾಡುವಂಥ ಕೆಲಸ ಇಡೀ ನಮ್ಮ ಕರ್ನಾಟಕದಲ್ಲಿ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ತಾವು ದಿನ ಟಿ ವಿ ಮಾಧ್ಯಮದಲ್ಲಿ ನೋಡ್ತಿದ್ದೇವೆ. ಎಲ್ಲ ಕಡೆಯೂ ಸಹಿತ ನಮ್ಮ ನಾಯಕರು ಹೋಗಿ ಚಾಲನೆ ಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಾಕತ್ತಾರ. ಅದೇ ರೀತಿ ಪಕ್ಷಕ್ಕೆ ಏನು ನಮ್ಮ ಕಳೆದ ಚುನಾವಣೆಯಲ್ಲಿ ಹಿನ್ನಡೆ ಅನ್ಕೊಂಡಿದ್ವಿ, ಈಗ ನಮ್ಮ ಪಕ್ಷದ ಬಗ್ಗೆ ಈ ಕರ್ನಾಟಕದ ಜನತೆ ಒಲವು ತೋರ್ಸಾಕತ್ತಾರ. ಒಂದು ಒಳ್ಳೆ ಸರ್ಕಾರ ಬರಬೇಕು, ರೈತರ ಪರವಾಗಿರುವಂಥ ಸರ್ಕಾರ ಬರಬೇಕು, ಜನಸಾಮಾನ್ಯರ ಸರ್ಕಾರ ಬರ್ಬೇಕಂದ್ರೆ ಜನತಾದಳಕ್ಕೆ ನಾವು ಅವಕಾಶ ಕೊಡ್ಬೇಕನ್ನೋಂಥ ನಾಡಿ ಮಿಡಿತವನ್ನು ಜನರು ವ್ಯಕ್ತಪಡಿಸ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಮತ್ತೊಂದು ಏನು ಶಕ್ತಿ ಅಂದ್ರೆ, ನಾವು ಎನ್ ಡಿ ಎದಲ್ಲಿ ಹೋದಾಗ, ನಾವು ಎನ್ ಡಿ ಎ ಹೋದ ತಕ್ಷಣ ಕೆಲವು ಜನ ಏನೋ ಹಿಂದುತ್ವ ಅದು ಇದು ಅಂದ್ರೆ, ಆದ್ರೆ ನಾವೇನು ಸ್ಪಷ್ಟಪಡಿಸಿದ್ವಿ, ನಮ್ಮ ಸಿದ್ಧಾಂತಗಳನ್ನು ಇಟ್ಕೊಂಡು ನಾವು ಎನ್ ಡಿ ಎದಲ್ಲಿ, ಯಾಕಂದ್ರೆ ಎನ್ ಡಿ ಎದಲ್ಲಿ ಸಾಕಷ್ಟು ಜನ ಇವತ್ತು ಮಮತಾ ಬ್ಯಾನರ್ಜಿ ಇರ್ಬೋದು, ಚಂದ್ರಬಾಬು ನಾಯ್ಡು ಎಲ್ಲರೂ ಎನ್ ಡಿ ಎದಲ್ಲಿ ಇದ್ದಾರೆ. ಈಗ ನಾವಾದರೂ ಸಹಿತ ನಮ್ಮ ಪಕ್ಷದ ಸಿದ್ಧಾಂತವನ್ನು ಇಟ್ಕೊಂಡು ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡು ಚುನಾವಣೆ ಫೇಸ್ ಮಾಡಿದ್ವಿ. ಕಳೆದ ಎಂ ಪಿ ಚುನಾವಣೆ ಒಳಗೆ ಜನರ ಆದೇಶ ತಾವು ನೋಡಿದ್ರಿ, ಜನ ಆದೇಶ ಏನಾಯ್ತನ್ನಂಥದ್ದು ಒಂದು ಒಳ್ಳೆ ಜನರ ಅಭಿಪ್ರಾಯ ಕರ್ನಾಟಕ ಜನತೆ ಅದನ್ನು ಒಪ್ಕೊಂಡ್ರತ್ ನಮ್ಮ ಭಾವನೆ. ಅದಕ್ಕೆ ಬರುವಂಥ ಚುನಾವಣೆ ಈಗ ಇವತ್ತಿನ ಸರ್ಕಾರದ ಪರಿಸ್ಥಿತಿ ತಮಗೆ ಗುರ್ತದ, ಐದು ಗ್ಯಾರಂಟಿ ಸಂಬಂಧ ಯಾವ ಪರಿಸ್ಥಿತಿಗೆ ಬಂದು ನಿಂತೈತನಂತದ್ದು. ಅದಕ್ಕೆ ಬರುವಂಥ ದಿನಮಾನದಾಗ ಜನರಿಗೆ ನಮ್ಮ ಪಕ್ಷದ ಬಗ್ಗೆ ಒಂದು ದೊಡ್ಡ ಒಲವು ಐತಿ. ಅದೇ ರೀತಿ ಎನ್ ಡಿ ಎದಲ್ಲಿ ಮೈತ್ರಿಕೂಟದ ಇರೋದ್ರಿಂದ ಬರುವಂಥ ಸರ್ಕಾರ ನಮ್ಮದೇ ಆಕೈತನ್ನಂಥ ಭರವಸೆನೂ ನಮ್ಗೈತಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಪಕ್ಷವನ್ನು ಗಟ್ಟಿ ಮಾಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಅದಕ್ಕೆ ನಾವು ಗ್ರಾಮೀಣ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಸದಸ್ಯತ್ವದ ಚಾಲನೆ ಕೊಡೋ ಮುಖಾಂತರ ನಾವು ಮೆಂಬರ್ಶಿಪ್ಪು ಮಾಡ್ತೀವಿ, ಸಕ್ರಿಯ ಸದಸ್ಯರನ್ನು ಮಾಡ್ತೀವಿ, ಬೂತ್ ಸಮಿತಿನೂ ಮಾಡ್ತೀವಿ. ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಮ್ಗೆ ಅನುಕೂಲನೂ ಆಕೈತಿ. ಬರುವಂಥ ಅಸೆಂಬ್ಲಿ ಚುನಾವಣೆಗೂ ಅನುಕೂಲ ಆಕೈತೆ ಅನ್ನೋಂಥ ದೃಷ್ಟಿ ಇಟ್ಕೊಂಡು, ಯಾಕಂದ್ರೆ ಪಕ್ಷ ಗಟ್ಟಿದ್ದಾಗ ನಾವೆಲ್ಲರೂ ಗಟ್ಟಿ ಇರ್ತೀವಿ ಅನ್ನೋಂಥ ಭಾವನೆಯನ್ನ, ಯಾಕಂದ್ರೆ ಸೆಂಟ್ರಲ್ಗೆ ಹೋದ್ಮ್ಯಾಗ ನಮ್ಮ ರಾಜ್ಯದ ನಾಯಕರು ಎಲ್ಲರೂ ಸೇರಿ ನೀವು ಸೆಂಟ್ರಲ್ಗೆ ಹೋದ್ರು ಸಹಿತ ಶನಿವಾರ ಆಯ್ತವಾರ ಬರುವಂಥದ್ದು, ಬೆಂಗಳೂರಿನಲ್ಲಿ ಸಭೆಗಳ ಮುಖಾಂತರ ಪಕ್ಷ ಗಟ್ಟಿಗೊಳಿಸುವಂಥ ವಿಚಾರಣೆಯಲ್ಲಿ ನಾವು ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ಎಲ್ಲರೂ ಸೇರಿ ಹೊರಟಿದ್ದೀವಿ. ಅದಕ್ಕೆ ಇಪ್ಪತ್ತಾರನೇ ತಾರೀಕಿನ ದಿನ ನಾನು.
ಈ ನಾಳೆ ಇಪ್ಪತ್ತಾರನೇ ತಾರೀಕು ಗುರುವಾರ ದಿನದಂದು ನಮ್ಮ ರಾಜ್ಯದ ಯುವ ನಾಯಕ ಆರಾಗಿರ್ತಕ್ಕಂಥ ಕುಮಾರ್ ನಿಖಿಲ್ ಕುಮಾರಣ್ಣವರು ಕೂಡ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಯಾಕಂತಂದ್ರೆ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಚಾಲನೆ ಕೊಡುವುದರ ಮುಖಾಂತರ ನಮ್ಮ ಪಕ್ಷಕ್ಕೆ ಒಂದು ಹೊಸ ಹುಮ್ಮಸ್ಸು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಆಲ್ರೆಡಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಅನ್ನೋದು ಬೇರು ತುಂಬಾ ಗಟ್ಟಿಯಾಗಿದೆ. ನಾಲ್ಕು ಕ್ಷೇತ್ರದಲ್ಲಿ ಅಂತೂ ಇವಾಗ ಕಳೆದ ಚುನಾವಣೆಯಲ್ಲಿ ನೋಡಿದಿರಿ, ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ನೋಡಿದಿರಿ, ಏನೋ ಒಂದು ಸ್ವಲ್ಪ ಅಲ್ಪದಲ್ಲಿ ಹಿನ್ನಡೆಯಾಗಿದೆ. ಆದ್ದರಿಂದ ಇವಾಗ ನಮ್ಮ ಅಭ ಸದಸ್ಯತ್ವ ಅಭಿಯಾನ ನೋಂದಣಿ ಅತಿ ಹೆಚ್ಚಿನದಂಥ ಮಾಡಿ ಒಂದು ಅದು ಅದೇ ಆದಂಥ ಒಂದು ಕ್ಷೇತ್ರಕ್ಕೆ ಹೊಸ ಆದಂಥ ನಮ್ಮ ಯುವಕರಿಗೆ ಒಂದು ಹುಮ್ಮಸ್ಸು ಕೊಡುವುದರ ಮುಖಾಂತರ ಚಾಲನೆಯನ್ನು ಕೊಟ್ಟು ನಾವು ಮುಂದಿನ ದಿನಮಾನಗಳಲ್ಲಿ ಇವಾಗ ಸರ್ಕಾರದ ಬಗ್ಗೆ ನಾವು ಏನು ಹೆಚ್ಚಿನ ಹೇಳುವುದು ಬೇಡ. ತೂಗು ಉಯ್ಯಾಲದ ಮೇಲೆ ಯಾವ ಉಯ್ಯಾಲೆ ಏನಾಗುತ್ತೆ ಅನ್ನುವಂಥ ಪರಿಸ್ಥಿತಿ ವಾಸ್ತವ ನಡೀತಾ ಇದೆ. ಇವಾಗ ಯಾವಾಗ ಒಂದು ಚುನಾವಣೆ ಬರಬಹುದು, ಅಂಥ ಸಂದರ್ಭದಲ್ಲಿ ನಮ್ಮ ಒಂದು ಎಲ್ಲ ಕಾರ್ಯಕರ್ತರ ಒಂದು ನೋಂದಣಿ ಅಭಿಯಾನವನ್ನು ಒಳ್ಳೆಯ ರೀತಿಯಿಂದ ನಮ್ಮ ನೋಂದಣಿ ಅತಿ ಹೆಚ್ಚಿನ ಆದಂಥ ಬಿಜಾಪುರ ಜಿಲ್ಲೆಯಿಂದ ಸದಸ್ಯವನ್ನು ಮಾಡಿ ಮೇಲೆ ನಮ್ಮ ರಾಜ್ಯಕ್ಕೆ ಕಳಿಸ್ಬೇಕು ಅಂತ ಕೂಡ ನಮ್ಮ ಎಲ್ಲ ನಾಯಕರುಗಳು ಅಭಿಪ್ರಾಯವಷ್ಟೇ. ನಮ್ಮ ಈ ನಮ್ಮ ಕ್ಷೇತ್ರದ ನಮ್ದು ಅಷ್ಟೇ ಅಲ್ಲರಿ, ಬಿಜಾಪುರ ಜಿಲ್ಲೆಯ ಆಯಾ ಎಲ್ಲ ಕ್ಷೇತ್ರದ ನಮ್ಮ ಕಾರ್ಯಕರ್ತರಲ್ಲಿ ಕೂಡ ಅಷ್ಟೇ ಹುಮ್ಮಸ್ಸಾಗಿದೆ. ಅದಕ್ಕಾಗಿ ನಾಳೆ ಬರುವಂಥ ಗುರುವಾರ ದಿನ ನಮ್ಮ ಸದಸ್ಯರ ನೋಂದಣಿ ಕಾರ್ಯಕ್ರಮನ ಚಾಲನೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷವನ್ನು ಗಟ್ಟಿಗೊಳಿಸುವ ಕಾರ್ಯ ಕೂಡ ಮಾಡ್ತಾ ಇದ್ದೀವಿ.
ಈಗ ಸುನೀತಾ ಚವ್ಹಾಣ್ ಅವರು ಸಾಕಾಗಷ್ಟು ಪಕ್ಷವನ್ನು ಬಲಪಡಿಸ್ತಾರೆ, ಮಹಿಳೆಯರನ್ನ ಕರೆತರ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಜೆ ಡಿ ಎಸ್ ಅಲ್ಲಿ ಇತ್ತು.
ಧನ್ಯವಾದ.
ಅದು ಎಲ್ಲೂ ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಪಕ್ಷದಲ್ಲೇ ಚರ್ಚೆ ನಡೀತಾ ಇದೆ.
ಇಲ್ಲ, ಕಾಣ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಯಾಕಂತಂದರೆ ಬಿಜಾಪುರ ಜಿಲ್ಲೆಗೆ ಕಳೆದ ಬಾರಿ ಮೈತ್ರಿಯಲ್ಲಿ ನಾನು ಎಂ ಪಿ ಕಂಟೆಸ್ಟ್ ಕೂಡ ಮಾಡಿದ್ದೆ. ಕಳೆದ ಈ ಮೊನ್ನೆ ಇಪ್ಪತ್ನಾಲ್ಕಕ್ಕೆ ಸ್ವಲ್ಪ ಹುಷಿಯಾಗಿದೆ ನನಗೆ. ಆದರೂ ಕೂಡ ನಾವು ಮನೆಯಲ್ಲಿ ಕೂತ್ಕೊಂಡಿಲ್ಲ. ಇವಾಗ ಒಂದು ಕೋರ್ ಕಮಿಟಿಯ ಮೆಂಬರ್ ಆಗಿದ್ದು ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದೀನಿ. ಇವಾಗ ಇನ್ಮೇಲೆ ನಾವು ಸದಸ್ಯತ್ವ ನೋಂದಣಿ ಆದಮೇಲೆ ನಾವು ಕೂಡ ಎಲ್ಲ ಯುವಕರು, ನಾನು ಮಹಿಳೆಯರಿಗೂ ಅಷ್ಟೇ ಅಲ್ಲ, ಜೆ ಡಿ ಎಸ್ ಪಕ್ಷವನ್ನು ಎಲ್ಲರಿಗೂ ಕೂಡ ನಾನು ಒಂದು ಕಾರ್ಯಕರ್ತರಾಗಿ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪಕ್ಷದಲ್ಲಿ ನಾನು ನಿಷ್ಠೆಯಾಗಿ ನಾನು ದುಡಿಯೋಕ್ಕೆ ರೆಡಿ ಇದ್ದೀನಿ.
ಅಲ್ಲ,
ಹಿಂದೂ ಇದ್ದೀನಿ ರೀ, ಮುಂದೂ ರೆಡಿ ಆಗಿದ್ದೀನಿ.
ಅಲ್ಲ, ಟಿಕೆಟ್ ಸಿಗಲಿಲ್ಲ ಅಂತ ಅಸಮಾಧಾನಗೊಂಡು ಪಕ್ಷದಿಂದ ದೂರ ಉಳ್ಕೊಂಡಿದ್ದೀರಿ ಅಂತ ದೇವಾನಂದ ಚವ್ಹಾಣ್ ಅವರು ಈ ಪಕ್ಷ
ಏನೂ ಇಲ್ರಿ. ಏನು ಅಸಮಾಧಾನ ಸ್ವಲ್ಪ ಇರುವುದೇ ರೀ, ಯಾರಿಗಾದ್ರೂ ಮನ್ಸಿಗೆ ಇರುತ್ತೆ ರೀ. ಯಾಕಂತಂದ್ರೆ ಕಳೆದ ಬಾರಿ ಏನೋ ಟಫಲ್ಲಿ ಕೊಟ್ಟಿರ್ತೇವೆ, ಐದು ವರ್ಷಗಟ್ಟಲೆ ದುಡ್ದಿರ್ತೇವೆ, ಯಾರಿಗಾದ್ರೂ ಅಸಮಾಧಾನ, ನನಗಷ್ಟೇ ಅಲ್ರಿ, ಯಾರಿಗಾದ್ರೂ ಆಗುತ್ತೆ ರೀ. ಟಫ್ ಆಗಿತ್ತು, ಇವಾಗ ಏನು ಇಲ್ರಿ, as it is.
ಅಸಮಾಧಾನ ಇದೆ ಅಂತೀರಿ? As it is.
ಮುಂದಿನ ದಿನಮಾನಗಳಲ್ಲಿ ಅದೇ ಒಂದು ಬರುವಂಥ ನಿರೀಕ್ಷೆಯಲ್ಲಿ ದುಡಿಯೋದ್ರಿ ಅಷ್ಟೇ.
ಅಲ್ಲ, ದೇವಾನಂದ ಚವ್ಹಾಣ್ ಅವರು ಕಾಣಿಸ್ತಾ ಇಲ್ಲ, ಅವರು ಬರ್ತಾ ಇಲ್ಲ ಪಕ್ಷ ಸಂಘಟನೆಗೆ.
ಏನೂ ಕಾಣಿಸ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಯಾವಾಗಲೂ ಕಾಣಿಸ್ತಾನೆ ಇದ್ದಾರೆ, ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ ಅಷ್ಟೇ.
ಸರಿ.
ಎಲ್ಲ ಕ್ಷೇತ್ರದಲ್ಲಿ ಇನ್ನೂ ಗಟ್ಟಿ, ಮುಂದೆ ಹಿಂದೆಕ್ಕಿಂತ ಇವಾಗ ಜಾಸ್ತಿ ಗಟ್ಟಿಯಾಗಿ ನಡೀತಾ ಇದೆ ಅಂತ ಹೇಳಲಿಕ್ಕೆ.
ಸರಿ, ಎಂಡ್ ಮಾಡಿ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.